ನಮಸ್ತೆ, ಪುಷ್ಪ ಪ್ರಪಂಚಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇಂದು ಆಂಧ್ರ ಪ್ರದೇಶದ ವಿಶಿಷ್ಟ ಹಬ್ಬವಾದ ಬತುಕಮ್ಮ ದೇವಿಯ ಕುರಿತು ಆ ಹೂವಿನ ವಿಚಾರವಾಗಿ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಈಗಾಗಲೇ ಈ ಹಬ್ಬ ಜರುಗಿದೆ, ಆದರೂ ನಾನು ಕುತೂಹಲಕ್ಕೆ ಕರ್ನಾಟಕದಲ್ಲಿದ್ದಂತಹ ಆಂಧ್ರ ಪ್ರದೇಶದ ಅಂದರೆ ತೆಲಂಗಾಣದ ಒಂದಷ್ಟು ಮಹಿಳೆಯರು ಹೇಳಿದ ವಿಚಾರಗಳನ್ನು ಗಮನಿಸಿ ನಾನು ಕೂಡ ಬತುಕಮ್ಮ ಹೂವಿನ ಅಲಂಕಾರವನ್ನು ಮಾಡಬೇಕು ಅಂತೇಳಿ ಮಾಡಿದೆ. ಅಂದರೆ ಅವರಷ್ಟು ಶಾಸ್ತ್ರೋಕ್ತವಾಗಿ ಮಾಡಲಿಕ್ಕೆ ಬಾರದಿದ್ದರೂ ನನಗೆ ತೋಚಿದ ರೀತಿಯಲ್ಲಿ ಗೋಪುರಾಕಾರದಲ್ಲಿ ಅಲಂಕಾರ ಮಾಡಲಿಕ್ಕೆ ತೊಡಗಿದೆ. ಆ ಬತುಕಮ್ಮ ದೇವಿಯ ವಿಚಾರವಾಗಿ ವಿಚಾರಿಸಿದಾಗ ಒಂದಷ್ಟು ವಿಚಾರಗಳು ನನಗೆ ಸಿಕ್ಕಿದ್ವು, ಅವುಗಳನ್ನು ಕೂಡ ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಇದೊಂದು ಹೂವಿನಿಂದ ಅಲಂಕರಿಸಿದ ದೇವಿ. ಇದು ತೆಲಂಗಾಣ ಆಂಧ್ರ ಪ್ರದೇಶದ ಪ್ರಮುಖ ಹಬ್ಬಗಳಲ್ಲಿ ಒಂದು. ಗೌರಿ ದೇವಿಯನ್ನು ಈ ಹೂವಿನ ಹಬ್ಬದ ಮೂಲಕ ಆಚರಿಸ್ತಾರೆ. ಈ ಹಬ್ಬ 9 ದಿನಗಳು ಜರುಗಲಿದ್ದು, ಇದು ಭಾದ್ರಪದ ಅಮಾವಾಸ್ಯೆಯಿಂದ ಆರಂಭವಾಗಿ ಮಹಿಳೆಯರು ಮಳೆಗಾಲದಲ್ಲಿ ಅರಳಿ ನಿಂತ ಹಲವು ಬಣ್ಣದ ಹೂವುಗಳನ್ನು ಶಂಕುವಿನ ಆಕಾರದಿ ಹೂವಿನ ಅಲಂಕಾರ ಮಾಡಿ ದೇವಿಯನ್ನು ಅಲಂಕರಿಸಿ ತಂದಿಟ್ಟು ಅದರ ಸುತ್ತಲೂ ನೃತ್ಯದೊಂದಿಗೆ ಹಾಡನ್ನು ಹೇಳ್ತಾ ಚಪ್ಪಾಳೆ ತಟ್ಟುತ್ತಾ ನೃತ್ಯ ಅಂದರೆ ಫುಲ್ ಅದರ ಪೂರ್ತಿ ಪ್ರದರ್ಶನವನ್ನು ಮಾಡ್ತಾರೆ. ಅಂದರೆ ಸುತ್ತ ಸುತ್ತ ಅದು ಹೂವಿನ ಸುತ್ತ ಅವರು ಸುತ್ತ ಬರ್ತಾರೆ. ಇದೊಂದು ವಿಶಿಷ್ಟವಾದಂತಹ ಒಂದು ಮಹಿಳೆಯರ ಒಗ್ಗಟ್ಟನ್ನು ಪ್ರತಿನಿಧಿಸ್ತಕ್ಕಂಥ ಹಬ್ಬ ಅಂತ ಹೇಳಿದರೆ ತಪ್ಪಾಗಲಾರದು. ಇದರ ಕಡೆಗೆ 9ನೇ ದಿನ ಈ ದೇವಿಯನ್ನು ನೀರಿಗೆ ಬಿಡಲಾಗ್ತದೆ. ಅದು ಸಾಕಷ್ಟು ಆಚರಣೆಗಳಿದೆ. 1, 2, 3, 4, 5, 6, 7, 8, 9, 10 ಅಂತ. ಆ ಪ್ರತಿದಿನ ಕೂಡ ಒಂದೊಂದು ವಿಶೇಷ ದೇವಿಯ ಹೆಸರು ಹೇಳಿ ಅವರು ಪೂಜೆಯನ್ನು ಮಾಡ್ತಾರೆ. ಬತುಕಮ್ಮ ಮಾತೃದೇವತೆಯಾಗಿದ್ದು ಆಕೆ ಜೀವಂತವಾಗಿರು ಎಂಬ, ಅಂದರೆ ಬತುಕಮ್ಮ ಅಂದರೆ ನೀನು ಜೀವಂತವಾಗಿರು ಎಂಬ ಅರ್ಥವನ್ನು ಇದು ನೀಡ್ತದೆ. ಗೌರಿಯನ್ನು ಗೌರವಿಸುವ ಹಬ್ಬ ಇದಾಗಿದ್ದು ಪ್ರಕೃತಿಯ ಹಬ್ಬವೆಂದು ಹೇಳಲಾಗ್ತದೆ. ಮಹಿಳೆಯರೆಲ್ಲರೂ ಸೇರಿ ಸಂಭ್ರಮದಿಂದ ಆಚರಿಸುವ ಹಬ್ಬವಾಗಿದ್ದು ಸಮುದಾಯದ ಒಗ್ಗಟ್ಟನ್ನು ಈ ಹಬ್ಬ ಪ್ರತಿನಿಧಿಸ್ತದೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಶರದ್ ನವರಾತ್ರಿ ಮತ್ತು ದುರ್ಗಾ ಪೂಜೆಯನ್ನು ಈ ಹಬ್ಬ ಹೋಲುತ್ತದೆ ಅಂತ ನಾವು ಗಮನಿಸ್ಬೋದು. ಏಕೆಂದರೆ ಸಾಕಷ್ಟು ಆ ನಿಟ್ಟಿನಲ್ಲಿ ಈ ಹಬ್ಬವನ್ನು ನಾವು ಕಾಣಬಹುದು. ಮಹಾಲಯ ಅಮಾವಾಸ್ಯೆ ಎಂದು ಈ ಹಬ್ಬ ಆರಂಭವಾಗಿ 9 ದಿನಗಳು ಜರುಗೋದು ವಿಶೇಷ. ಸದ್ದುಲ ಬತುಕಮ್ಮ ಅಂದರೆ ಪ್ರತಿದಿನ ಒಂದೊಂದು ಹೆಸರು ಹೇಳೋದ್ರಿಂದ ಸದ್ದುಲ ಬತುಕಮ್ಮ ಅಂಥೇಳಿ, ಇಲ್ಲವೇ ಪೆದ್ದ ಬತುಕಮ್ಮ ಎಂಬ ಆಚರಿಸುವ ದಿನದಂದು ಈ ಹೂವಿನ ಹಬ್ಬ ಅಂತ್ಯಗೊಳ್ತದೆ. ಪದರ ಪದರವಾಗಿ ಚೆಂಡು, ಸೇವಂತಿ, ಕೋಳಿ ಜುಟ್ಟಿನ ಹೂವು ಮತ್ತು ರುದ್ರಾಕ್ಷಿ ಹೂವು ಮಧ್ಯೆ ಮಧ್ಯೆ ಹಸಿರೆಲೆಗಳನ್ನು ಜೋಡಿಸಿ ವೃತ್ತಾಕಾರದಿ ಜೋಡಿಸುತ್ತಾ ಒಂದು ಅಂತಿಮವಾಗಿ ಗೋಪುರಾಕಾರವನ್ನು ಈ ಹೂವಿನ ಒಂದು ಇದು ಪಡೆದುಕೊಳ್ಳೋದನ್ನು ಕಾಣ್ಬೋದು. ಅಂದರೆ ದೇವಾಲಯದ ಗೋಪುರದ ರೀತಿಯಲ್ಲಿ ಈ ಹೂವಿನ ಅಲಂಕಾರ ಮಾಡ್ತಾ ಮಾಡ್ತಾ ಆ ರೀತಿ ಬಂದು ನಿಲ್ಲುತ್ತೆ. ಕೊನೆಗೆ ಒಂದು ಹೂವನ್ನು ಇಟ್ಟು ಪೂರ ಅದನ್ನು ಮುಚ್ಚಲಾಗ್ತದೆ. ಮನೆಯ ಸಹೋದರ ಸಹೋದರಿಯರು ತಾಯಿ ಈ ಹಬ್ಬಗಳನ್ನು ಅಂದರೆ ಈ ಹೂಗಳನ್ನು ಜೋಡಿಸ್ತಾರೆ. ಸಾಂಪ್ರದಾಯಿಕ ಸೀರೆಗಳನ್ನು ಉಟ್ಟು ಆಭರಣವನ್ನು ತೊಟ್ಟು, ಅಂದರೆ ಹದಿಹರಿಯದ ಹೆಣ್ಮಕ್ಳು ಲಂಗ ದಾವಣಿ ಲೆಹಂಗಾ ಧರಿಸಿ ನೃತ್ಯ ಮಾಡೋದನ್ನು ನೋಡೋದೇ ಒಂದು ಚೆನ್ನ. ಮೊದಲ ದಿನವನ್ನು ಎಂಜಿಲಿ ಪುಳ ಬತುಕಮ್ಮ ಎಂತಲೂ, ಎರಡನೆಯದನ್ನು ಅಟುಕಲ ಬತುಕಮ್ಮ ಎಂತಲೂ, ಮೂರನೆಯ ದಿನವನ್ನು ಮುದ್ದುಪಪ್ಪು ಬತುಕಮ್ಮ ಎಂತಲೂ, ನಾಲ್ಕನೆಯ ದಿನವನ್ನು ನಾನಾ ಬಿಯ್ಯಂ ಬತುಕಮ್ಮ ಎಂತಲೂ, ಐದನೆಯ ಇದನ್ನು ಅಟ್ಲಾ ಬತುಕಮ್ಮ ಮತ್ತು ಆರು ಅಳಿಗಿನ ಬತುಕಮ್ಮ, ವೇಪಕಾಯ ಬತುಕಮ್ಮ, ವೆನ್ನೆಲ ಮುದ್ದಲ ಬತುಕಮ್ಮ, ಹೀಗೆ ಒಂಬತ್ತನೆಯ ದಿನವನ್ನು ಸದ್ದುಲ ಬತುಕಮ್ಮ ಅಂತ ಹೇಳಿ ದೇವಿಯನ್ನು ಆ ಹೆಸರಿನಿಂದ ಪೂಜಿಸೋದು ವಿಶೇಷ. ಮತ್ತು ಪ್ರತಿ ಹಟ್ಲ ಈ ಎಲ್ಲ ಬತುಕಮ್ಮ ಹಟ್ಲ ಮತ್ತು ನಾನಾ ಬಿಯ್ಯಂ ಮುದ್ದುಪಪ್ಪು ಇದೆಯಲ್ಲ, ಅದೆಲ್ಲ ವಿಶೇಷವಾದ ಹಬ್ಬಗಳಾಗಿರ್ಬೋದು, ಅದಕ್ಕೂ ಅರ್ಥ ಇರ್ಬೋದು. ಬಟ್ ನನಗೆ ತಿಳಿದ ರೀತಿಯಲ್ಲಿ ಸಿಕ್ಕ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. 2014ರಲ್ಲಿ ಆಂಧ್ರ ಪ್ರದೇಶದಿಂದ ತೆಲಂಗಾಣ ಪ್ರತ್ಯೇಕವಾದಾಗ ಈ ಹಬ್ಬದ ಆಚರಣೆ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಈ ಎಲ್ಲ ಹೂಗಳನ್ನು ಅಂದರೆ ಮಳೆಗಾಲದಲ್ಲಿ ಬಿಟ್ಟಂತಹ ಹೂಗಳನ್ನು ಬಳಸಿ ಪೂಜೆ ಮಾಡಿರೋದು ವಿಶೇಷವಾಗಿರೋದು. ಅಂದರೆ ಆಗ ಎಲ್ಲ ಹಸಿರೆಲೆಗಳೆಲ್ಲ ಹೂ ತಳೆದು ಹೂಗಳೆಲ್ಲ ಪುಷ್ಪವೃಷ್ಟಿ ಅಂತಲೇ ಹೇಳಬೇಕಾಗತ್ತೆ. ಅದನ್ನೆಲ್ಲ ಹೂಗಳಿಗಾಗಿಯೇ ಸಮರ್ಪಿಸಿ ಮಾಡ್ತಕ್ಕಂಥ ಹಬ್ಬ ಇದಾಗಿರೋದ್ರಿಂದ ಇದೊಂದು ವಿಶೇಷವಾದ ಹಬ್ಬ ಅಂತ ಹೇಳಿದರೆ ತಪ್ಪಾಗಲಾರ್ದು. ನನಗಂತೂ ನಾನು ಕೂಡ ಶಂಖಪುಷ್ಪ, ಕೋಳಿ ಜುಟ್ಟಿನ ಹೂವು ಮತ್ತು ಅವ್ರು ಏನೇನು ಹೂವು ಬಳಸ್ತಾರೆ ಅದನ್ನೆಲ್ಲ ನೋಡಿ ನನ್ನ ಅಂಗಳದಲ್ಲೂ ಅದು ಇದೆಯಾ ಅಂತ ವಿಚಾರಿಸಿ ಅದನ್ನು ನೋಡಿ ನಾನು ಕೂಡ ಅಲಂಕಾರ ಮಾಡಿದೆ. ನಾನು ನಿತ್ಯ ಪುಷ್ಪ, ದಾಸವಾಳದ ಪಟಲಗಳನ್ನು ಆಯ್ಕೆ ಮಾಡಿಕೊಂಡು ತಯಾರಿ ಮಾಡಿದಂತಹ ಬತುಕಮ್ಮ ಇದಾಗಿತ್ತು. ನನಗೂ ಕೂಡ ಈ ಹೂವಿನ ಆಚರಣೆಗಳನ್ನು ತೆಲಂಗಾಣದಲ್ಲಿ ನೋಡಬೇಕು ಅಂತ ಆಸೆ ಇದೆ. ಆದರೆ ಸದ್ಯಕ್ಕೆ ನಾನೇ ಈ ಬತುಕಮ್ಮ ದೇವಿಯನ್ನು ನನಗೆ ತೋಚಿದ ರೀತಿಯಲ್ಲಿ ಅಲಂಕಾರ ಮಾಡಿ ಸಂಭ್ರಮಿಸಿದ ದಿನ ಆಗಿತ್ತು ನನಗೆ. ನಿಜಕ್ಕೂ ಹೂವಿನಿಂದ ಮಾಡಿದಂತಹ ಪೂಜೆ ಅದೊಂದು ದೇವರಿಗೆ ಸಮರ್ಪಿತವಾಗುತ್ತೆ ಅಂತ ಹೇಳ್ತಾ ಇದಾಗಿತ್ತು ಇಂದಿನ ವಿಶೇಷ.